Shivamogga Dasara ಅಂಗವಾಗಿ ಈ ದಿನ ಮಕ್ಕಳ ದಸರಾಗೆ ಚಾಲನೆಯನ್ನ ನೀಡಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಚಾಲನೆಯನ್ನ ನೀಡಿದ್ರು. ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ ಅವರು ಈ ಜಾಥಾದಲ್ಲಿ ಭಾಗಿಯಾಗಿದ್ರು. ಹಲವಾರು ಶಾಲೆಗಳ ಮಕ್ಕಳು ಈ ಜಾಥಾದಲ್ಲಿ ಪಾಲ್ಗೊಳ್ಳುವ ಮೂಲಕ ಗಮನ ಸೆಳೆದ್ರು.
ಕಾರ್ಯಕ್ರಮಕ್ಕೆ shivamogga ಹಾಲು ಉತ್ಪಾದಕರ ಸಂಘದಿಂದ ಮಕ್ಕಳಿಗೆ ಲಸಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ಒಂದು
ನಮ್ಮ ಹೆಮ್ಮೆ. ಹಾಗಾಗಿ ನಮ್ಮ ದಸರಾ ಪೂರ್ವ ಇದಕ್ಕೆ ಮುಂಚೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ವೇದಿಕೆಯಿಂದ ಇರ್ತಕ್ಕಂಥ ಮಕ್ಕಳು ತಮ್ಮ ಶಾಲೆಯಿಂದ ಬಂದಂತ ಶಿಕ್ಷಕರೆಲ್ಲ ಕರ್ಕೊಂಡು ಬರ್ಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ನಮ್ಮ ಶುಭವಾಗಲಿ, ಹೀಗೆ ಕೊಡ್ತಾ ಇರ್ಲಿ ಅಂತೇಳಿ ಇಪ್ಪತ್ತು ಸಾವಿರ ಲಸಿಯನ್ನ ಮಕ್ಕಳಿಗಾಗಿ ಕೆ ಎಂ ಎಫ್ ನೀಡುತ್ತದೆ. ಹಾಗಾಗಿ ಮಹಾನಗರ ಪಾಲಿಕೆ ಮತ್ತು ಶಿಕ್ಷಣ ಇಲಾಖೆ ಅವರಿಗೆ ಯಾವತ್ತೂ ಚಿರಋಣಿಯಾಗಿರ್ತಾರೆ.
ಮಕ್ಕಳೆಲ್ಲ ಈ ಕಡೆ ಬನ್ನಿ, ಇಲ್ಲಿ ಹಿಂದೆ ಇರೋ ಮಕ್ಕಳೆಲ್ಲ ಬನ್ನಿ, ಮುಂದೆ ಕರ್ಕೊ ಬನ್ನಿ. ಟೀಚರ್ಸ್ ಎಲ್ಲ, ದೈಹಿಕ ಶಿಕ್ಷಕರು ಕರ್ಕೊ ಬನ್ನಿ.
ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜನಪ್ರಿಯರಾಗಿರ್ತಕ್ಕಂಥ
ಹಲೋ
ರಾಘಣ್ಣವರು ಇಲ್ಲಿ ಇದೀಗ ನಮ್ಮ ಜನಪ್ರಿಯ ಶಾಸಕರು ಮಕ್ಕಳನ್ನು ಕುರಿತು ಒಂದು ಮಾತು ಕೊಡಬೇಕಾಗಿ ಕೇಳ್ಕೊಳ್ತಾರೆ.
ಭಾರತ್ ಮಾತಾ ಕಿ. ನಮ್ಮ ಆಯುಕ್ತರು, ಏಕೆಂದ್ರೆ ಕಮಿಟಿ ಇಲ್ಲ, ಚುನಾಯಿತ ಪ್ರತಿನಿಧಿಗಳು ಇಲ್ಲ. ಹಾಗಾಗಿ ಕವಿತಾ ಅವರ ಆಯುಕ್ತರಾಗಿ ಈ ಕಾರ್ಯಕ್ಕೆ ಹೆಚ್ಚು ಶಕ್ತಿಯನ್ನ ಕೊಟ್ಟಿದ್ದಾರೆ. ಸಲ್ಲಿಸಿ ಇನ್ನೊಂದು ನಂದಿನಿ, ನಂದಿನಿ ಅಂತೇಳಿ ನಂದಿನಿ ನಮ್ಮ ಹಾಲಿನ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಅಲ್ಲಿಯ ಚೇರ್ಮನ್ ವಾಗೇಶ್ ಅವರು, ಅವರಿಗೆ ನಿಮ್ಮ ವಿಶೇಷವಾದಂತಹ ಅಭಿನಂದನೆ. ವಿಧಾನ ಪರಿಷತ್ತಿನ ಸದಸ್ಯರಾದ ಬಲ್ಕೀಸ್ ಬಾನು ಅವರಿಗೆ, ಕವಿತಾ ಮೇಡಮ್ಗೆ, ವಿಶೇಷವಾಗಿ ನಮ್ಮ ಸಂಸದರಾದಂತ ರಾಘವೇಂದ್ರ ಅವರಿಗೆ, ನನ್ನ ಕೂಡ ಕವಿತಾ ಮೇಡಮ್ ಕರೆದಾಗ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಇವತ್ತು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ನಾಲ್ಕಾರು ಮಾತುಗಳು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಚಿನ್ನಿ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ವೇದಿಕೆಗೆ ವಂದನೆಗಳನ್ನು ಸಲ್ಲಿಸಿದ್ದಾರೆ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ರತ್ನಾಕರ್ ಸರ್ ಅವರು.
ಅಂತ ಜಿ ಅವರವ್ರು ಹೇಳ್ತಿದ್ದಾರೆ. ದಯಮಾಡಿ ಮಕ್ಕಳು ಯಾರೋ ಒಬ್ರು.
ಈ ಕಾರ್ಯಕ್ರಮಕ್ಕೆ ಹೆಚ್ಚು ಶಕ್ತಿ ಕೊಟ್ಟರಂತ ನಮ್ಮ ರತ್ನಾಕರ್ ಅವರು, ಈ ಕಮಿಟಿಯ ಕಾರ್ಯದರ್ಶಿಗಳು, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ.